ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಪುಸ್ತಕಗಳ ಮಹತ್ವ ಕುರಿತು ಪ್ರಬಂಧವನ್ನು ತಿಳಿಯೋಣ ಮಕ್ಕಳೇ. ಪೀಠಿಕೆ: ಪುಸ್ತಕಗಳು ವಿಶ್ವಾಸಾರ್ಹ ಸ್ನೇಹಿತನಿದ್ದಂತೆ. ಉತ್ತಮ ಪುಸ್ತಕಗಳು ಚಿನ್ನಕ್ಕಿಂತ ಪ್ರಮುಖವಾದವುಗಳು. ವಿಶಾಲ ದೃಷ್ಟಿಕೋನವನ್ನು ಬೆಳೆಸಲು ಪುಸ್ತಕಗಳು ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಗೊಂದಲಕ್ಕೊಳಗಾಗದ ರೀತಿ ಸರಿಯಾದ ಮಾರ್ಗವನ್ನು ಪುಸ್ತಕಗಳು ತೋರಿಸುತ್ತವೆ. ವಿವರಣೆ: ಪುಸ್ತಕಗಳನ್ನು ಓದುವುದರಿಂದ ನಮ್ಮ ಜೀವನವೇ ಬದಲಾಗುತ್ತದೆ. ನನ್ನನ್ನು ತಲೆ ತಗ್ಗಿಸಿ ಓದು, ನಾನು ನಿನ್ನನ್ನು ತಲೆ ಎತ್ತಿ ನೋಡುವಂತೆ ಮಾಡುತ್ತೇನೆ ಎಂದು ಪುಸ್ತಕಗಳು ಸೂಚಿಸುತ್ತವೆ. ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತ್ಮೂರರಂದು ವಿಶ್ವ ಪುಸ್ತಕ ದಿನಾಚರಣೆಯನ್ನು ಆಚರಿಸಬೇಕೆಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಯುನೆಸ್ಕೋ ಘೋಷಿಸಿತು. ಪುಸ್ತಕಗಳಿಂದ ಆಗುವ ಉಪಯೋಗಗಳು ಅಥವಾ ಮಹತ್ವ. ಪುಸ್ತಕಗಳು ಜೀವನದ ಮಾರ್ಗಗಳನ್ನು ತಿಳಿಸುತ್ತವೆ. ವಿಷಯದ ಸ್ಪಷ್ಟ ಜ್ಞಾನವನ್ನು ಪುಸ್ತಕಗಳು ನೀಡುತ್ತವೆ. ಪುಸ್ತಕಗಳು ನಮ್ಮ ಶಬ್ದ ಭಂಡಾರವನ್ನು ಹೆಚ್ಚಿಸುತ್ತವೆ. ಪುಸ್ತಕಗಳು ಉತ್ತಮ ಮನಸ್ಸನ್ನು ಹೊಂದಲು ಮತ್ತು ಉತ್ತಮ ಆಲೋಚನೆಗಳನ್ನು ಮಾಡಲು ಸಹಾಯಕವಾಗಿವೆ. ಧನಾತ್ಮಕವಾಗಿ ಯೋಚಿಸಲು ಪುಸ್ತಕಗಳು ಸಹಾಯಕವಾಗಿವೆ. ಪುಸ್ತಕಗಳು ಜ್ಞಾನದ ಕಣಜವಿದ್ದಂತೆ. ಆರೋಗ್ಯಯುತ ಸಮಾಜವಾಗಿಸಲು ಮತ್ತು ವಾಚನಾಭಿವೃದ್ಧಿ ಹೆಚ್ಚಿಸಿಕೊಳ್ಳಲು ಪುಸ್ತಕಗಳು ಸಹಾಯಕವಾಗಿವೆ. ನಮ್ಮ ಸಂಸ್ಕೃತಿಯ ಬಗ್ಗೆ ತಿಳಿಯಲು ಮತ್ತು ಇತಿಹಾಸವನ್ನು ತಿಳಿಯಲು ಪುಸ್ತಕಗಳು ಸಹಾಯಕವಾಗಿವೆ. ಉತ್ತಮ ವ್ಯಕ್ತಿತ್ವವನ್ನು ಹೊಂದಲು ಪುಸ್ತಕಗಳು ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಪುಸ್ತಕಗಳು ಮನರಂಜನೆಯನ್ನೂ ಸಹ ನೀಡುತ್ತವೆ. ಪುಸ್ತಕಗಳು ಕಲ್ಪನಾ ಶಕ್ತಿಯನ್ನು ಹೆಚ್ಚಿಸಲು ಮತ್ತು ಕಷ್ಟಗಳನ್ನು ಎದುರಿಸಲು ಸಹಾಯಕವಾಗಿವೆ. ಉಪಸಂಹಾರ: ಪುಸ್ತಕಗಳು ಎಂದಿಗೂ ತಮ್ಮ ಪ್ರಾಮುಖ್ಯತೆಯನ್ನು ಕಳೆದುಕೊಳ್ಳುವುದಿಲ್ಲ. ಪುಸ್ತಕಗಳು ನಾವು ಏಕಾಂಗಿಯಾಗಿರಲು ಬಿಡುವುದಿಲ್ಲ. ಉತ್ತಮ ಆಲೋಚನೆಗಳಿಂದ ಉತ್ತಮ ಮನಸ್ಸನ್ನು ಹೊಂದಲು ಸಹಾಯಕವಾಗಿವೆ. ಅದೇ ರೀತಿ ಕೆಲವು ಪುಸ್ತಕಗಳು ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮಗಳನ್ನು ಬೀರಿ ವ್ಯಕ್ತಿತ್ವವನ್ನೇ ಹಾಳು ಮಾಡಬಹುದು. ಹಾಗಾಗಿ ಪುಸ್ತಕಗಳ ಆಯ್ಕೆ ಸರಿಯಾಗಿರಬೇಕು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.